ಎಲ್ಲರಿಗೂ ನಮಸ್ಕಾರ. ಇವತ್ತು ಈಗಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧ್ಯಕ್ಷರು ನಾಗಲಕ್ಷ್ಮಿ ಮೇಡಮ್ ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಇವರಿಬ್ಬರು ಕಾರ್ಯಕ್ರಮಗಳ ಬಗ್ಗೆ ಒಂದು ನಾಲ್ಕು ಮಾತು. ಯಾಕಂದರೆ ಇವರ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೀವಿ, ನೋಡಿದ್ದೀವಿ. ಯಾಕಂದರೆ ಇವರು ವಿಡಿಯೋ ಮಾಡಿ ತೋರ್ಸೋದಕ್ಕೋಸ್ಕರ ನಾವು ಈ ಕಾರ್ಯ ಈ ಕಾರ್ಯಕ್ರಮನ ನಾನು ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ. ಕೃಷ್ಣ ಬೈರೇಗೌಡರು ಇಡೀ ಕರ್ನಾಟಕಕ್ಕೆ ಮಂತ್ರಿಗಳು, ಬರೇ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾತ್ರ ಅಲ್ಲ ಮಂತ್ರಿಗಳಾಗಿರೋದು, ಇವರು ಇಡೀ ಕರ್ನಾಟಕಕ್ಕೆ ಕಂದಾಯ ಮಂತ್ರಿಗಳಾಗಿದ್ದಾರೆ. ಆದರೆ ಯಾವ ಜಿಲ್ಲೆಗಳಿಗೆ ಯಾವ ತಾಲೂಕುಗಳಿಗೆ ಇದುವರೆಗೂ ನಾನು ಭೇಟಿ ಕೊಟ್ಟಿರೋದು ನೋಡಿಲ್ಲ. ಬರೀ ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಮಾತ್ರ ಹೋಗ್ತಾರೆ, ಫೇಸ್ಬುಕ್ಕಲ್ಲಿ ವಿಡಿಯೋ ಮಾಡ್ತಾರೆ, ಲೈವ್ ಮಾಡ್ತಾರೆ, ವಾಪಸ್ ಬರ್ತಾರೆ ಅಷ್ಟೇ. ಇವರಿಗೆ ಅಧಿಕಾರ ಇದೆ, ಪವರ್ ಇದೆ. ಒಂದು ಇಬ್ಬರು ಅಧಿಕಾರಿಗಳನ್ನಾದ್ರೂ ಇವರು ಡಿಸ್ಮಿಸ್ ಮಾಡಿಲ್ಲ, ಟ್ರಾನ್ಸ್ಫರ್ ಮಾಡಿಲ್ಲ, ಮತ್ತು ಸಸ್ಪೆಂಡ್ ಮಾಡಿಲ್ಲ ಕೆಲಸದಿಂದ. ಯಾಕಂದರೆ ಅಲ್ಲಿ ಕಣ್ಣೆದುರುಗಡೆನೆ ಕಾಣಿಸ್ತವೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು. ಆ ರೈತ ಆರಾರು ವರ್ಷ ಏಳೇಳು ವರ್ಷದಿಂದ ನಾನು ಓಡಾಡಿದ್ದೀನಿ, ನನಗೆ ಯಾವುದು ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳಿ ಅವ್ರ ಕಣ್ಣು ಮುಂದೆನೇ ಹೇಳ್ತಾರೆ. ಆದರೆ ಇವರು ಹೋಗ್ತಾರೆ, ವಿಡಿಯೋ ಮಾಡ್ಕೊತಾರೆ, ಸುಮ್ಮನೆ ಬರ್ತಾರೆ. ಒಂದೇ ಒಂದಿಬ್ಬರು ಅಧಿಕಾರಿಗಳನ್ನು ಇವ್ರು ಇರ್ತಕ್ಕಂಥ ಪವರಲ್ಲಿ ಸಸ್ಪೆಂಡ್ ಮಾಡಿದರೆ ಅವರು ಮುಂದಿನ ದಿವಸದಲ್ಲಿ ಎಚ್ಚೆತ್ಕೊತಾರೆ. ಆದರೆ ಇವರು ಏನೂ ಮಾಡಲ್ಲ, ಸುಮ್ಮನೆ ಹೋಯ್ತಾರೆ. ನಾವು ವಿಡಿಯೋ ಮಾಡ್ತೀವಲ್ಲ, ನಮ್ಮವಾದರೂ ಸಣ್ಣ ಪುಟ್ಟ ಎಲ್ಲರೂ ಒಂದು ಕೆಲಸಗಳು ಆಗಿದ್ದಾವೆ, ನಾವು ತೋರಿಸ್ತೀವಿ ಅದನ್ನು ಬೇಕಾದರೆ. ಆದರೆ ಇವರು ಮಂತ್ರಿಗಳೇ ಆಗಿ ಸುಮ್ಮನೆ ಹೋಗಿ ವಿಡಿಯೋ ಮಾಡ್ಕೊಂಡು ಏನ್ರಿ ಹನ್ನೆರಡು ಗಂಟೆ ಆದರೂ ಬರಲ್ವೇನ್ರಿ ನೀವು ಕೆಲಸಕ್ಕೆ? ಓ ಅಷ್ಟೇನಾ, ಇಷ್ಟೇನಾ, ನೀವು ಹಿಂಗೇನಾ, ಓ ಹಂಗಾರಿ ನೀವು ಭಯಂಕರ ಮೇದು ಬಿಟ್ಟಿದ್ದೀರಿ, ಈ ಥರ ವಿಡಿಯೋ ಮಾಡೋಕ್ಕೆ ನೀವೇ ಹೋಗ್ಬೇಕಾ, ನಮ್ಮ ಕೈಲಿ ಮಾಡೋಕ್ಕಾಗಲ್ವ ಅದನ್ನು, ನಾವು ಮಾಡ್ಕೊಂಬರ್ತೀವಿ ಅಂತ ಕೆಲಸ ಎಷ್ಟು ಅದ್ಭುತವಾದ ನಮ್ಮ ಕೆ ಆರ್ ಎಸ್ ಪಕ್ಷದವರೇ ಮಾಡ್ತಾ ಇದ್ದಾರೆ. ಕೆ ಇವರು ರವಿ ಕೃಷ್ಣಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಭಾಳ ಅದ್ಭುತವಾದ ಕೆಲಸ ಅವರೇ ಮಾಡ್ತಾ ಇದಾರಪ್ಪ. ಈ ಥರ ವಿಡಿಯೋ ಮಾಡಿ ಅಲ್ಲಿಂದ ಎಷ್ಟೋ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿಸಿದ್ದಾರೆ ಸುಮಾರು ಕಡೆ. ಆ ಕೆಲಸ ನೀವು ಮಾಡ್ತಾ ಇಲ್ವಲ್ಲ, ಕೆ ಆರ್ ಎಸ್ ಪಕ್ಷದವರು ಮಾಡ್ತಾ ಇರ್ತಕ್ಕಂಥ ಕೆಲಸ ನೀವು ಮಾಡೋಕ್ಕಾಗ್ತಾ ಇಲ್ವಲ್ಲ ರೀ. ಅವ್ರು ಮಾಡ್ತಾ ಇದಾರೆ, ನೀವ್ಯಾಕೆ ಮಾಡೋಕ್ಕಾಗವಲ್ದು? ಅಧಿಕಾರ ಇದೆ, ಪವರ್ ಇದೆ. ಒಂದಿಬ್ಬರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ. ನೀವು ಬರೇ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಅಲ್ಲ, ಎಲ್ಲ ಕಡೆ ಬನ್ನಿ, ಇಡೀ ಕರ್ನಾಟಕದಲ್ಲೇ ನಿಮಗೆ ಪವರ್ ಇದೆ. ಕಂದಾಯ ಮಂತ್ರಿಗಳು, ಅದ್ಭುತವಾದ ಮಂತ್ರಿಗಳು, ಏನು ಈ ಭೂಮಿ ತಾಯಿ ಎಲ್ಲ ನಿಮ್ಮ ಕೈಯಲ್ಲಿ ಇದೆ ಇವಾಗ ಅಧಿಕಾರ. ಮಾಡಿ ಒಂದಿಬ್ಬರು ಮನೆ ಕಳಿಸಿ, ಅವಾಗ ಗೊತ್ತಾಗುತ್ತೆ ನಿಮ್ಮ ಪವರ್ ಏನನ್ನೋದು. ಏನಿಲ್ಲ, ವಿಡಿಯೋ ಮಾಡ್ಕೊಂತೀರಾ, ಅಲ್ಲಿ ಎಲ್ ಕೆ ಜಿ ಮಕ್ಳಿಗೆ ಪಾಠ ಮಾಡ್ತಾರಲ್ಲ ಹಂಗೆ ಮಾಡ್ಬಿಟ್ಟು ವಾಪಸ್ ಬರ್ತೀರಾ. ಆಮೇಲೆ ಈ ಮೇಡಮರು ನಾಗಲಕ್ಷ್ಮಿ ಮೇಡಮರು, ಅಯ್ಯೋ ಶಿವ ಶಿವ ಮೇಡಮರೇ, ತುಂಬ ಜನ ಫೋನ್ ಮಾಡಿ ಫೋನ್ ಮಾಡಿ ಹೇಳಿದ್ದಾರೆ, ಏನಿಲ್ಲ ಫೋನ್ ನಂಬರ್ ಕೊಡ್ತಾರೆ, ಹೋಯ್ತಾರೆ, ಫೋನ್ ನಂಬರ್ ವಾಪಸ್ ಫೋನ್ ಮಾಡಿದ್ರೆ ಫೋನೇ ತೆಗೆಯಲ್ಲ ಅಂತ ಹೇಳ್ತಾರೆ. ನೀವು ಅಷ್ಟೇ ರೀಲ್ಸ್ ಮಾಡೋಕೆ ಮಾತ್ರ ನೀವು ಅಧಿಕಾರದಲ್ಲಿ ಇರಬೇಡಿ. ರೀಲ್ಸ್ ಮಾಡ್ತಾರೆ, ಬೇಕಾದಷ್ಟು ಜನ ಹೆಣ್ಮಕ್ಳು ರೀಲ್ಸ್ ಮಾಡ್ತಾರೆ. ಆ ಕೆಲಸ ನೀವು ಮಾಡೋದಲ್ಲ. ನಿಮಗೆ ಅಧಿಕಾರ ಇದೆ, ನಿಮಗೆ ಪವರ್ ಇದೆ, ನೀವು ನೀವು ಕೂಡ ಎಲ್ಲಿ ಹೋಗ್ತೀರಾ, ವಿಡಿಯೋ ಮಾಡ್ಕೊಂತೀರಾ, ಆರ್ ಹಾಕಿಸ್ತೀರಾ, ಏನೋ ದೊಡ್ಡ ಏನೋ ಮ್ಯಾಲಿಂದ ಸ್ವಾಮೀಜಿಗಳು ಬಂದಿರೋ ಥರ ಏನು ನೀವು ರೋಡಲ್ಲೆಲ್ಲ ಹೂನಾರ ಹಾಕ್ಸ್ಕೊಂತೀರಾ? ನೀವು ಮಾಡಿ, ಕೆಲಸ ಆದ್ಮೇಲೆ ಮಾಡ್ಕೊಳ್ರಿ. ಕೆಲಸ ಮಾಡಿ ಫಸ್ಟು ಸಾರ್ವಜನಿಕರಿಗೆ, ಬಡವರಿಗೆ ಕೆಲಸ ಮಾಡಿಕೊಡಿ, ಆಮೇಲೆ ಹೂನಾರನಾರ ಹಾಕ್ಸ್ಕೊಳ್ಳಿ, ಏನಾರ ಹಾಕ್ಸ್ಕೊಳ್ಳಿ. ಅದು ಬಿಟ್ಟು ಈ ಥರ ಮಾಡೋದಕ್ಕೆ ನೀವು ಆ ಪೋಸ್ಟಲ್ಲಿ ಇರಬೇಕಾ? ಇಂಥ ಕೆಲಸ ಮಾಡೋಕ್ಕೆ ಅಧಿಕಾರದಲ್ಲಿ ಇರಬೇಕಾ? ನಮ್ಮ ನಾವು ಮಾಡ್ತೀವಿ ವಿಡಿಯೋಗಳನ್ನ, ನಾವು ಮಾಡ್ತೀವಿ ವಿಡಿಯೋಗಳು, ಗೊತ್ತಾಯ್ತಾ? ನಾವು ಎಷ್ಟೋ ಸುದ್ದಿಗಳು ಮಾಡಿದ್ದೀವಿ, ಕೆಲಸ ಆಗಿದಾವೆ, ಕೆಲಸ ಮಾಡಿದ ಅದು ನೀವು ಕೆಲಸ ಆಗಿರೋದು ಒಂದು ವಿಡಿಯೋನು ತೋರಿಸಿಲ್ಲ ಇದುವರೆಗೂ. ನಾನು ಈ ಥರ ಬಂದಿದ್ದೆ, ಇಂಥ ಕಡೆ ಬಂದಿದ್ದೆ, ಇಂಥ ತಾಲೂಕಿಗೆ ಬಂದಿದ್ದೆ, ಇಂಥ ಜಿಲ್ಲೆಗೆ ಬಂದಿದ್ದೆ, ಈ ಥರ ಕೆಲಸ ಆಗಿದೆ. ನೀವು ಮಾಡಿಲ್ಲ ಇದುವರೆಗೂ, ಯಾವುದೇ ಕೆಲಸನೂ ಕೂಡ ಆಗಿರೋದು ವಿಡಿಯೋ ಮಾಡಿ ತೋರಿಸಿಲ್ಲ. ಅದು ನೀವು ತೋರಿಸಿದ್ರೆ ಇನ್ನು ನಿಮ್ಮ ಮೇಲೆ ಗೌರವ ಹೆಚ್ಚಾಗುತ್ತೆ. ಇನ್ನು ನೀವು ಮಾಡ್ರಿ, ನಿಮಗೆ ಜನ ಹೆದರ್ಕೋಬೇಕು, ನೀವು ಅಧಿಕಾರಿಗಳು ಹೆದರ್ಕೋಬೇಕು. ಯಾಕಂದ್ರೆ ಅಧಿಕಾರ ಇದೆ, ಅಧಿಕಾರಿಗಳು ಹೆದರ್ಕೋಬೇಕು, ಆ ಥರ ಕೆಲಸ ಮಾಡಬೇಕು. ಅದು ಹೋಯ್ತೀರಾ, ವಿಡಿಯೋ ಮಾಡ್ಕೊಂತೀರಾ, ಆ ಬರ್ತೀರಾ, ಅದನ್ನು ನೀವು ಒಂದು ಪೇಜ್ ಮಾಡ್ಕೊಂಡಿದ್ದೀರಿ, ಅದರಲ್ಲಿ ಏನಂಗ ಅದನ್ನು ಎಡಿಟ್ ಮಾಡ್ಕೊಂಡು, ಏನು ನಾವು ಕೂಡ ಎಡಿಟ್ ಮಾಡೋಕೆ ಬರಲ್ಲಪ್ಪ, ಅದು ಅದಕ್ಕೋಸ್ಕರ ಒಬ್ಬನು ಪಿ ಎ ಬೇರೆ ಇಟ್ಕೊಂಡಿದ್ದೀರ ನೀವು. ಆ ಈ ಥರ ಎಡಿಟ್ ಮಾಡ್ಕೊಂಡು ಅದರಲ್ಲಿ ಆ ಥರ ಮಾಡ್ಕೊಳಕ್ಕೆ ನೀವು ಅಧಿಕಾರದಲ್ಲಿರ್ಬೇಕಾ? ಆ ಥರ ಮಾಡ್ಬೇಕಾ ನೀವು? ಒಬ್ಬರು ಅಧಿಕಾರಿ ಆಗಿ, ಒಬ್ಬರು ಒಂದು ಅಧಿಕ ಒಂದು ಪವರ್ ಇರ್ತಕ್ಕಂಥ ಒಂದು ಕೆಲಸದಲ್ಲಿ ಇದ್ಕೊಂಡು ಈ ಥರ ರೀಲ್ಸ್ ಮಾಡಾಕ್ಬೇಕಾ? ನನಗೆ ಹೂನಾರ ಹಾಕಿದ್ರು, ನನಗೆ ನನ್ನ ಮೇಲೆ ತಲೆ ಮೇಲೆ ಹೂವು ಚೆಲ್ಲಿದ್ರು, ನಾನು ಬರೋ ದಾರಿಲೆಲ್ಲ ಹೂವು ಚೆಲ್ಲಿದ್ರು, ಈ ಥರ ಮೇಡಮರೇ ತೋರಿಸ್ಕೋಬೇಕಾ? ಏನೋ ಅಧಿಕಾರ ಇದೆ ಇರೋವರೆಗೂ ತೋ ತೋರಿಸ್ಕೊಂತೀರಾ, ಅಧಿಕಾರ ಹೋದ್ಮೇಲೆ ಆಮೇಲೆ ಮನೆ ಕೂತ್ಕೊಂತೀರಾ, ಅಷ್ಟೇ. ಇದೇ ಕೆಲಸನೇ. ಆ ಕೆಲಸ ನಾವು ಮಾಡ್ತೀವಿ, ನಮಗೆ ಅಧಿಕಾರನೇ ಇಲ್ಲ, ನಾವು ಆದ್ರೂ ವೀಡಿಯೋ ಮಾಡ್ತಾ ಇದ್ದೀವಿ. ನಾನು ನಿಮ್ಮ ಥರ ಎಡಿಟ್ ಮಾಡೋಕ್ಕೆ ಬರಲ್ಲ, ನಿಮ್ಗೆ ನಿಮ್ಮ ಥರ ನಮಗೆ ಯಾರು ಹೂನಾರ ರೋಡ್ ಗೀಡಲ್ಲೆಲ್ಲ ಹಾಕಲ್ಲ. ಯಾಕಂದ್ರೆ ಜನ ಅಂಥ ಕೆಪ್ರುಗಳು ಇದ್ದಾವೆ, ಅಂಥ ಕೆಪ್ರುಗಳು ಇದ್ದಾವೆ, ಹೂನಾರ ಹಾಕವು, ಹೂ ಚೆಲ್ಲವು. ನೋಡಿ, ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀನಿ, ಈ ಥರ ನೀವು ಬಂದ ಕಡೆ ಎಲ್ಲ ಹೂವು ಹಾಕಿ ಮೆರೆಸೋದು, ಹೂವಿನಾರ ಹಾಕಿ ಮೆರೆಸೋದು, ಅವ್ರ ತಲೆ ಮೇಲೆ ಹೂವು ಹಾಕೋದು, ಅವ್ರೇನು ದೇವ್ರ? ಅವ್ರು ನಮ್ಮ ಥರ ಮನುಷ್ಯರಲ್ವಾ? ಅವ್ರ ಕೈಲೇ ಕೆಲಸ ಮಾಡಿಸ್ಕೊಳ್ಳಿ, ಅವ್ರ ಕೈಲೇ ಕೆಲಸ ಮಾಡಿಸ್ಕೊಳ್ಳಿ. ಯಾರಾಗಿರ್ಬೋದು, ಮಂತ್ರಿ ಆಗಿರ್ಬೋದು, ಶಾಸಕರಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅವ್ರಿಗೆ ಈ ಥರ ಸನ್ಮಾನ ಮಾಡೋದು, ಹೂವು ಚೆಲ್ಲೋದು ಇವೆಲ್ಲ ಬಿಟ್ಬಿಡಿ. ಅವರು ಕೂಡ ನಮ್ಮ ಥರ ಮನುಷ್ಯರೇ. ಅದು ಬಿಟ್ಬಿಟ್ಟು ನೀವು ಅವ್ರು ಬಂದಾಗೆಲ್ಲ ಹೂವು ಚೆಲ್ಲೋದು, ಹೂವು ಹಾಕೋದು, ಪಟಾಕಿ ಹೊಡೆಯೋದು, ಇದೆಲ್ಲ ಮಾಡೋದು ತಪ್ಪು. ಕಾನೂನು ಪ್ರಕಾರ, ಸಂವಿಧಾನದ ಪ್ರಕಾರ ಇದು ಮಾಡೋದು ತಪ್ಪು, ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಕೆಪ್ರ ಕೆಪ್ರಗಳು ಥರ ಅವ್ರಿಗೆ ಇಷ್ಟಿಷ್ಟು ದಪ್ಪ ಹೂನಾರ ಹಾಕ್ಯಂದು ಸನ್ಮಾನ ಮಾಡೋದು, ಅವ್ರ ಮೆರವಣಿಗೆ ಮಾಡೋದು, ಈ ಥರ ಎಲ್ಲ ಮಾಡಬೇಡಿ. ಇದು ನಿಜವಾಗ್ಲೂ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನ ವಿರುದ್ಧವಾಗಿ ನಡ್ಕೊಂತ ಇದ್ದೀರಿ. ಅವರ ತತ್ವಗಳನ್ನು ಪಾಲಿಸಿ, ಅವರ ಸಿದ್ಧಾಂತಗಳನ್ನು ಪಾಲಿಸಿ ನೀವು ನಮ್ಮ ಇವತ್ತು ನಮ್ಮ ದೇವರು ಅಂಬೇಡ್ಕರ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ನೀವು ಎಮ್ ಎಲ್ ಎಗಳಾಗಿದ್ದೀರಾ, ಎಂ ಪಿಗಳಾಗಿದ್ದೀರಾ, ಮತ್ತು ಎಲ್ಲ ಅಧಿಕಾರಿಗಳಾಗಿದ್ದೀರಾ. ಅವರಿಗೆ ಗೌರವ ಕೊಡಿ. ಅವ್ರು ಈ ಥರ ಮೆರಿಲಿಲ್ಲ, ಅವ್ರು ಈ ಥರ ಹೂನಾರ ಹಾಕ್ಸ್ಕೊಂಡು ಮೆರಿಲಿಲ್ಲ, ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲನೇ ಸಂವಿಧಾನ ಬರೆದ್ರು, ಕಾನೂನು ಬರೆದ್ರು. ಅವ್ರಿಗೆ ಗೌರವ ಕೊಡಿ. ಆರುವ ತತ್ವ ಸಿದ್ಧಾಂತಗಳನ್ನು ಓದ್ಕೊಳ್ಳಿ, ತಿಳ್ಕೊಳ್ಳಿ. ಗೊತ್ತಿಲ್ಲ ಅಂದರೆ ಬೇಕಾದಷ್ಟು ಪುಸ್ತಕಗಳವೆ, ಓದ್ಕೊಳ್ಳಿ. ಅದು ಬಿಟ್ಬಿಟ್ಟು ನೀವು ಈ ಥರ ಬರೇ ದೊಂಬರಾಟ ಆಡ್ಕೊಂಡು ಕೂತ್ಕೊಂಡ್ರೆ ಕೆಲಸಗಳಾಗಲ್ಲ ಸರ್. ಕೃಷ್ಣ ಬೈರೇಗೌಡ್ರೆ ಮತ್ತು ನಾಗಲಕ್ಷ್ಮಿ ಮೇಡಮ್ ಅವರೇ, ದಯವಿಟ್ಟು ಈ ಥರ ಹೂನಾರ ಹಾಕ್ಸ್ಕೊಳ್ಳೋದು, ಈ ಥರ ಮಾಡೋದು ಬಿಟ್ಟು ಒಳ್ಳೊಳ್ಳೆ ಕೆಲಸ ಮಾಡಿ. ಜನಗಳು ನಿಮ್ಮನ್ನು ಇನ್ನೂ ಮೆರೆಸ್ತಾರೆ, ಇನ್ನೂ ಮೆರೆಸ್ತಾರೆ. ಏನೂ ಕೆಲಸ ಮಾಡ್ದಲೇ ಮೆರೆಸ್ತಾ ಇದ್ದಾರೆ. ಆದರೆ ಇನ್ನೂ ಕೆಲಸ ಮಾಡಿಸ್ಕೊಟ್ಬಿಟ್ರೆ ಮಾತ್ರ ಭಯಾನಕ ಮೆರೆಸ್ತಾರೆ, ಗೊತ್ತಾಯ್ತಾ? ಇವೆಲ್ಲ ಭಾಳ ದಿನ ಇರಲ್ಲ, ಭಾಳ ದಿನ ನಡೆಯೋದೂ ಇಲ್ಲ. ಇಂಥವೆಲ್ಲ ನೋಡಿದ್ದೀವಿ, ಬೇಕಾದಷ್ಟು ಜನ ನೋಡಿದ್ದೀವಿ, ಬೇಕಾದಂಥ ಅಧಿಕಾರಿಗಳನ್ನು ನೋಡಿದ್ದೀವಿ. ಇವೆಲ್ಲ ಭಾಳ ದಿನ ಇರಲ್ಲ. ಅಧಿಕಾರ ಇರುವಾಗ ಒಳ್ಳೆ ಕೆಲಸ ಮಾಡಿದರೆ ಜನ ನಿಮ್ಮನ್ನು ಇರೋವರೆಗೂ ನೆನೆಸ್ಕೊಂತಾರೆ, ಹೋದ್ಮೇಲೂ ನೆನೆಸ್ಕೊಂತಾರೆ. ಆದರೆ ನೀವು ಬರೇ ಹೋಗೋದು, ಹೋದೆ ದಾ ಹೋಗಯ್ಯ ಬಾರಯ್ಯ ಬಂದಯ್ಯ ಗೊಂಕಯ್ಯ ಅಂತ ಕುಣ್ಕೊಂಡು ಕೂತ್ಕೊಂಡ್ರೆ, ಈ ಥರ ಹೂನಾರ ಹಾಕೊಂಡು ಕೂತ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಕೃಷ್ಣ ಬೈರೇಗೌಡ್ರೆ, ನೀವು ಅಷ್ಟೇ ಒಂದು ಪವರ್ ಇದೆ, ಒಂದು ನಾಲ್ಕು ಜನ ಅಧಿಕಾರಿಗಳನ್ನು ಮನೆ ಕಳಿಸಿ, ಅವಾಗ ನಿಮಗೆ ಹೆದರ್ಕಂತಾರೆ. ಇಲ್ಲಾಂದರೆ ಆ ಯಾವ ಮಂತ್ರಿ ಬರ್ತಾರೆ, ವೀಡಿಯೋ ಮಾಡ್ಕೊಂತಾರೆ, ಹೋಯ್ತಾರೆ, ಮಂತ್ರಿ ಬರ್ತಾರೆ, ವೀಡಿಯೋ ಮಾಡ್ಕೊಂತಾರೆ, ಹೋಯ್ತಾರೆ, ಇಷ್ಟೇ ಅನ್ಕೊಂಡು ಸುಮ್ಕ ಇರ್ತಾರೆ. ದಯವಿಟ್ಟು ಬದಲಾವಣೆ ಆಗಿ, ಬದಲಾವಣೆ ಮಾಡಿ, ಬದಲಾವಣೆ ಆಗಿ, ಬದಲಾವಣೆ ಮಾಡಿ ನೀವು ಕೆಲಸದಲ್ಲಿ ಮತ್ತು ಕಚೇರಿಗಳಲ್ಲಿ. ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.